ಒಂದು ಬಟ್ಟೆಗಳು ಹಳೆತಾದ ಹಾಗೆ ನಾವು ಒಂದು ಬಟ್ಟೆಗಳನ್ನು ಬದಲಾಯಿಸ್ತೇವೆ. ಯಾಕಂದ್ರೆ ಆ ಬಟ್ಟೆ ಮೇಲಿರೋ ಒಂದು ಆಸಕ್ತಿ ಆಗಿರ್ಬೋದು, ಆ ಬಟ್ಟೆ ಒಂದು ಕಲರ್ ಕೂಡ ಚೇಂಜ್ ಆಗಿರ್ತದೆ. ಆದ ಕಾರಣ ಒಂದು ಬಟ್ಟೆಗಳು ಹಳೇದಾದ್ಮೇಲೆ ಆ ಬಟ್ಟೆಯನ್ನು ಮನೆಗೆ ಯೂಸ್ ಮಾಡ್ತೇವೆ ಅಥವಾ ಮನೆ ಒರೆಸ್ಲಿಕ್ಕೆ ಯೂಸ್ ಮಾಡ್ತೇವೆ. ಅಷ್ಟೇ ಅಲ್ಲದೆ ಬಟ್ಟೆಗಳನ್ನು ಚೇಂಜ್ ಮಾಡಿ ನಾವು ಇನ್ನೊಂದು ಹೊಸ ಬಟ್ಟೆಗಳನ್ನು ನಾವು ದಿನನಿತ್ಯವಾಗಿ ತೊಡ್ತೇವೆ. ಅಷ್ಟೇ ಅಲ್ಲದೆ ಒಂದು ಬಟ್ಟೆಯನ್ನು ಚೇಂಜ್ ಮಾಡ್ತೇವೆ. ಅಷ್ಟೇ ಅಲ್ಲದೆ ಒಂದು ನಮ್ಮ ಜೀವನವೂ ಕೂಡ ಅಷ್ಟೇ. ನಾವೊಂದು ತಾಯಿ ಗರ್ಭದಲ್ಲಿ 9 ತಿಂಗಳಾದ್ಮೇಲೆ ನಮಗೆ ಒಂದು ಮಗು ರೂಪದಲ್ಲಿ ಇರ್ತೇವೆ. ಅದಾದ್ಮೇಲೆ ಒಂದು ಯೌವನಕ್ಕೆ ಬರ್ತೇವೆ, ಮತ್ತೆ ಒಂದು ವೃದ್ಧ ಆಗ್ತೇವೆ, ಅಂದ್ರೆ ಒಂದು ಮುಪ್ಪಿನ ಕಾಲಕ್ಕೆ ಬರ್ತೇವೆ. ಆದ್ರೆ ಆತ್ಮ ಎನ್ನುವುದಕ್ಕೆ ಒಂದು ಹುಟ್ಟು ಕೂಡ ಇಲ್ಲ, ಸಾವು ಕೂಡ ಇಲ್ಲ. ಅಷ್ಟೇ ಅಲ್ಲದೆ ಒಂದು ಶರೀರಕ್ಕೆ ಅಂತ್ಯ ಅನ್ನೋದಿದೆ, ಅಥವಾ ಶರೀರ ಒಂದು ಮಾಯ ಆಗ್ತದೆ, ಅಥವಾ ಶರೀರ ನಾಶಿಸಿ ಹೋದ್ರೆ ಕೂಡ ನಮ್ಮಲ್ಲಿರುವ ಆತ್ಮಕ್ಕೆ ಯಾವುದೇ ರೀತಿಯ ಹುಟ್ಟು ಕೂಡ ಇಲ್ಲ, ಸಾವು ಕೂಡ ಇಲ್ಲ. ಅಥವಾ ಅಷ್ಟೇ ಅಲ್ಲದೆ ಅದನ್ನು ಯಾರಿಗೆ ಕೂಡ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಕೂಡ ಯಾರನ್ನು ಕೊಲ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ ಅಂತ ಇಲ್ಲಿ ಹೇಳ್ಬೋದು. ಯಾಕಂದ್ರೆ ನಮ್ಮ ದಿನನಿತ್ಯ ಜೀವನದಲ್ಲಿ ಕೂಡ ನೋಡ್ಬೋದು, ನದಿಗಳು ಹರಿತಾನೆ ಇರ್ಬೋದು, ಆದ್ರೆ ಇನ್ನೊಂದು ನದಿಗೆ ಸೇರುವಾಗ ನೀರಿನ ಯಾವುದೇ ರೀತಿ ಬದಲಾವಣೆಗಳಾಗುದಿಲ್ಲ. ನೀರು ಅನ್ನೋದು ನಿರಂತರವಾಗಿರ್ತದೆ. ನಾವು ಒಂದು ವಿದ್ಯುತ್ ಉಪಕರಣಗಳನ್ನು ನೋಡ್ಬೋದು. ಒಂದು ವಿದ್ಯುತ್ ಒಂದು ಬಲ್ಬ್ ಏನಾದ್ರೂ ಹಾಳಾದ್ರೆ ನಾವು ಆ ಬಲ್ಬ್ ಅನ್ನು ತೆಗೆದು ಇನ್ನೊಂದು ಬಲ್ಬ್ ಅನ್ನು ಹಾಕಿದಾಗ ಅಷ್ಟೇ ಪ್ರಕಾಶ ಮತ್ತೆ ಹೊಸ ಬೆಳಕನ್ನು ಕೊಡ್ತದೆ. ಅಷ್ಟೇ ಅಲ್ಲದೆ ಆ ವಿದ್ಯುತ್ ಯಾವುದೇ ರೀತಿಯ ಒಂದು ಶಕ್ತಿ ಕಳೆದುಕೊಂಡಿರೋದಿಲ್ಲ ಅಂತ ಹೇಳಿ ಈ ಶ್ಲೋಕದ ಮುಖಾಂತರ ನೋಡ್ಬೋದು. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದೀರಾ ಮತ್ತೆ ತುಂಬಾ ಜನ ನೋಡ್ತಾ ಇದ್ದೀರಾ, ನಂಗೆ ತುಂಬಾ ಖುಷಿ ಆಗ್ತಿದೆ. ಹಾಗಾಗಿ ಇದೇ ರೀತಿ ಸಪೋರ್ಟ್ಗೂ ಯಾವತ್ತೂ ಇರ್ಲಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದ ವಿಡಿಯೋಸ್ಗಳನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಹೊಸತಾಗಿ ವಿಡಿಯೋಸ್ ಅನ್ನು ನೋಡ್ತಿದ್ದೀರಾ ನಿಮ್ಗೆಲ್ಲರಿಗೂ ಕೂಡ ಈ Sanathana Sarathi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಷ್ಟೇ ಅಲ್ಲದೆ ಇದೇ ರೀತಿ ನಿಮ್ಮದೊಂದು ಬೆಂಬಲ ನನ್ನ ಮೇಲೆ ಇರ್ಲಿ ಅಂತ ಹೇಳ್ತಾ ಒಂದು ಶ್ಲೋಕ ಅಧ್ಯಾಯ 2 ಶಾಂಖ್ಯಯೋಗ ಒಂದು ಅಧ್ಯಾಯ 2ರಲ್ಲಿ ನಾನೊಂದು 20ನೇ ಶ್ಲೋಕದಲ್ಲಿ ನಾನಿದ್ದೇನೆ. ಪ್ರತಿಯೊಂದು ಶ್ಲೋಕದ ವಿವರಣೆಯನ್ನು ನಾನು ಪ್ರತಿನಿತ್ಯ ಕೂಡ ಹಾಕ್ತಿದ್ದೇನೆ, ಯಾಕಂದ್ರೆ ಒಂದು ದಿವಸ ಕೂಡ ನಾನು ಮಿಸ್ ಮಾಡ್ತಿಲ್ಲ. ಹಾಗಾಗಿ ನಿಮ್ಮ ಬೆಂಬಲ ನನ್ನ ಮೇಲೆ ಇರ್ಲಿ ಅಂತ ಹೇಳಿ ಒಂದು ಶ್ಲೋಕ 20ರಲ್ಲಿ ನಾನಿದ್ದೇನೆ. ಬನ್ನಿ ಹಾಗಿದ್ರೆ ಶ್ಲೋಕ 21 ಏನ್ ಹೇಳಿಕೊಡ್ತದೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಶ್ಲೋಕ 20ರ ಅನುವಾದ. ಆತ್ಮಕ್ಕೆ ಯಾವಾಗಲೂ ಹುಟ್ಟು ಎನ್ನುವುದಿಲ್ಲ, ಸಾವು ಎನ್ನುವುದಿಲ್ಲ. ಅದು ಹಿಂದೆ ಹುಟ್ಟಿದ್ದಿಲ್ಲ, ಈಗ ಹುಟ್ಟಿ ಬರುವುದಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ಅದು ಜನ್ಮರಹಿತವಾದದ್ದು, ನಿತ್ಯವಾದದ್ದು, ಶಾಶ್ವತವಾದದ್ದು, ಪುರಾತನವಾದದ್ದು. ದೇಹವನ್ನು ಕೊಂದಾಗ ಅದು ಸಾಯುವುದಿಲ್ಲ. ಒಂದು ಆತ್ಮಕ್ಕೆ ಯಾವ ರೀತಿಯಾಗಿ ಒಂದು ವಿವರಣೆ ಕೊಟ್ಟಿದ್ದಾರೆ ಎಂದು ಒಂದು ಗಾಳಿಯ ರೀತಿ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಬಹುದು. ಗಾಳಿಯನ್ನು ನಮಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೇ ಅಲ್ಲದೆ ಅದು ಎಲ್ಲಿ ತನಕ ಇರ್ತದೆ ಅಂತ ಹೇಳಲಿಕ್ಕೆ ಕೂಡ ಸಾಧ್ಯ ಇಲ್ಲ, ಅಷ್ಟೇ ಅಲ್ಲದೆ ಅದು ಎಲ್ಲಿಂದ ಬಂತ ಅನ್ನಲಿಕ್ಕೆ ಕೂಡ ನಮಗೆ ಸಾಧ್ಯ ಇಲ್ಲ. ಹಾಗಾಗಿ ಗಾಳಿಗೆ ಒಂದು ಆತ್ಮಕ್ಕೆ ಕೂಡ ಹೋಲಿಸಬಹುದು. ಯಾಕಂದ್ರೆ ಅದಕ್ಕೆ ಹುಟ್ಟು ಸಾವು ಅನ್ನೋದೆಲ್ಲ ನಿರಂತರವಾಗಿ ಇರ್ತದೆ. ಅಷ್ಟೇ ಅಲ್ಲದೆ ಅದನ್ನು ಹಿಡಿಲಿಕ್ಕೆ ಕೂಡ ಸಾಧ್ಯ ಇಲ್ಲ, ಅಷ್ಟೇ ಅಲ್ಲದೆ ಅದನ್ನು ಗಾಳಿಗೆ ನಮಗೆ ನೋಡ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ನಾವು ಒಂದು ಉಸಿರಾಟ ಮಾಡ್ತೇವೆ, ಆದ್ರೆ ನಮಗೆ ಒಂದು ಗಾಳಿ ಇದೆ ಅಂತ ಗೊತ್ತಾದ್ರೆ ನಮಗೆ ಕಣ್ಣಿಗೆ ಕಾಣುದಿಲ್ಲ. ಹಾಗಾಗಿ ಆತ್ಮ ಎನ್ನುವುದು ಕೂಡ ಅಷ್ಟೇ ಒಂದು ದೇವರಿಗೆ ಒಂದು ಸಮಾನ ಅಂತ ಕೂಡ ನಾವು ಹೇಳ್ಬೋದು. ಆತ್ಮ ಎನ್ನುವುದೊಂದು ಪರಮಾತ್ಮನಂತೆ. ಅದು ಎಷ್ಟು ಒಂದು ಪರಿಶುದ್ಧವಾಗಿರ್ತದಂದ್ರೆ, ಒಂದು ದೇವರು ಯಾವ ರೀತಿ ಪರಿಶುದ್ಧವಾಗಿ ಯಾವುದೇ ಜಾತಿ ಭೇದ ಭಾವವನ್ನು ಗುರುತಿಸದೆ ದೇವರು ಒಂದು ಒಳ್ಳೆಯ ಭಕ್ತಿಗೆ ಒಂದು ಮೆಚ್ಚುತ್ತಾನೆ. ಅಷ್ಟೇ ಅಲ್ಲದೆ ಆತ್ಮ ಕೂಡ ಅಷ್ಟೇ ಶುದ್ಧವಾಗಿರ್ತದೆ. ನಮ್ಮ ಒಂದು ಮನಸ್ಸಿನಲ್ಲಿ ಎಷ್ಟೇ ಒಂದು ಕಲ್ಮಶ ಇದ್ರೆ ಕೂಡ ಆತ್ಮ ಎನ್ನುವುದು ಅದನ್ನು ಒಂದು ಶುದ್ಧೀಕರಣ ಮಾಡ್ತದೆ. ಅಷ್ಟೇ ಅಲ್ಲದೆ ತಪ್ಪು ದಾರಿ ಹಿಡಿತಿದೆ ಅಂತ ಹೇಳಿ ನಮಗೆ ತಿದ್ದು ಬುದ್ಧಿಗಳನ್ನು ಹೇಳ್ತದೆ. ಆದ್ರೆ ನಾವು ಕೆಲವರು ಅದನ್ನು ಅನುಸರಿಸ್ತೇವೆ, ಇನ್ನು ಅಜ್ಞಾನಿಗಳಾದವರು ಅದನ್ನು ನಾವು ಅನುಸರಿಸದೆ ಕೂಡ ಇರ್ತೇವೆ. ಹಾಗಾಗಿ ಒಂದು ಆತ್ಮದ ಕುರಿತು ಶ್ರೀಕೃಷ್ಣರು ಹೇಳುದು, ನೀನು ದೇಹವನ್ನು ಕೊಲ್ಬೋದು, ಆದ್ರೆ ಆತ್ಮನನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಒಂದು ಅರ್ಜುನರಿಗೆ ಉಪದೇಶ ಮಾಡುವ ಮುಖಾಂತರ ಒಂದು ಆತ್ಮದ ಕುರಿತು ನಮಗೆ ಒಂದು ಆತ್ಮದ ಬಗ್ಗೆ ಅರಿವನ್ನು ಈ ಕಲಿಯುಗದಲ್ಲಿ ಮೂಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಕಲಿಯುಗದಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಆತ್ಮಕ್ಕೆ ಎಷ್ಟು ಗೌರವ ಕೊಡ್ತೇವೆ ಅಥವಾ ಆತ್ಮನನ್ನು ದೇವರು ಅಂತ ಹೇಳಿ ಪ್ರತಿಪಾದಿಸ್ತೇವೆ ಅಥವಾ ಒಂದು ಗೌರವಿಸ್ತೇವೆ, ಆಗ ಮಾತ್ರ ಒಂದು ಉನ್ನತ ಸ್ಥಾನಕ್ಕಾಗಿರ್ಬೋದು, ಉನ್ನತ ಮಟ್ಟಕ್ಕಾಗಿರ್ಬೋದು ಅಥವಾ ಉನ್ನತ ದಾರಿಗಳನ್ನು ನಾವು ಹಿಡಿತೇವೆ ಅಂತ ಹೇಳೋದು ಶ್ರೀಕೃಷ್ಣರ ಒಂದು ಉಪದೇಶವಾಗಿರ್ತದೆ. ಯಾಕೆ ಒಂದು ಅರ್ಜುನರಿಗೆ ಈ ಉಪದೇಶವನ್ನು ಆತ್ಮದ ಕುರಿತು ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಅರ್ಜುನ ಅನಿಸ್ತಿರ್ತಾನೆ ಒಂದು ಕೌರವರಿಗೆ ಕೊಲ್ಲುವುದರ ಮುಖಾಂತರ ಅವರನ್ನು ನಾನು ಕೊಲ್ಲಿದಂತೆ ಆಗ್ತದಂತ ಹೇಳಿ. ಆದ್ರೆ ಧರ್ಮದ ಹಾದಿಯಲ್ಲಿ ಅಥವಾ ಧರ್ಮವನ್ನು ತಪ್ಪಿ ನಡೆದವರಿಗೆ ಶಿಕ್ಷಿಸುವುದರಲ್ಲಿ ಯಾವುದೇ ರೀತಿಯ ತಪ್ಪು ಇಲ್ಲ, ಅಥವಾ ಧರ್ಮದ ರಕ್ಷಣೆಗಾಗಿ ನಾವು ಇನ್ನೊಬ್ಬರನ್ನು ಕೊಲ್ಲುವುದು ಕೂಡ ಯಾವುದೇ ರೀತಿಯ ಅಧರ್ಮ ಅಲ್ಲ ಅಂತ ಕೂಡ ಇಲ್ಲಿ ಹೇಳ್ಬೋದು. ಆತ್ಮಕ್ಕೆ ಒಂದು ನಿನಗೆ ಆತ್ಮಕ್ಕೆ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ ಅರ್ಜುನ, ಹಾಗಾಗಿ ನೀನು ಅವರ ದೇಹವನ್ನು ದಂಡಿಸ್ತಿದ್ಯ ಅಥವಾ ದೇಹದ ಜೊತೆ ನೀನು ಒಂದು ಯುದ್ಧವನ್ನು ಮಾಡ್ತಿದ್ಯ ಹೊರತು ಅವರ ಆತ್ಮಕ್ಕೆ ಕೊಲ್ಲಿಕ್ಕೆ ನಿನಗೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರ ಒಂದು ಆತ್ಮದ ಬಗ್ಗೆ ಒಂದು ನಮಗೆ ಹೇಳಿದ್ದಾರೆ. ಹಾಗಾಗಿ ಆತ್ಮದ ಒಂದು ಯಾವ ರೀತಿ ನಮಗೆ ಆತ್ಮ ಒಂದು ಸೂಚನೆ ಮಾಡ್ತದೆ, ಅದೇ ದಾರಿಯಲ್ಲಿ ಹೋದ್ರೆ ನಾವೊಂದು ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಕೂಡ ಸಾಧ್ಯ ಅಂತ ಹೇಳ್ತಾ ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.